ನೋಡ್ರಿ ಲಕ್ಷ್ಮಕ್ಕ, ಇದ ನೋಡು ನಾನು ಹುಟ್ಟಿ ಬೆಳೆದಿದ್ ಮನಿ. ಪಾರಂದಕ್ಕ ನಿಮ್ದಕ್ಕ ಮನಿಗ ಭಾರಿಗ ಚಂದ ಐತಲ್ರಿ, ಮತ್ತ ಎಷ್ಟ್ ದೊಡ್ಡ ಮನಿ ಐತ್ರಿ. ಹೂನಾ ಪಾತಿ, ನಮ್ಮೂರಾಗ ನೋಡ್ರಿ ಇವ ಕಡ್ಡಿ ಪಿಡಿಗೆ ಆಗ್ಯಾವ ಮನಿ ಏಟೇಟ. ಹಾ, ಈಕಿ ಕಾಲ್ ಚಾಚಿದ್ರ ಈಕಿ ತಲಿ ಬಡಿತೈತಿ, ಈಕಿ ಕಾಲ್ ಚಾಚಿದ್ರ ಈಕಿ ತಲಿ ಬಡಿತೈತಿ, ಹಂಗದವ ಯವ್ವ. ನಮ್ ತವ್ರ ಮನ್ಯಾಗ ಹಂಗಿಲ್ವಾ, ದೊಡ್ಡ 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 ಲೊಟ್ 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 ಮನಿ. ಲಕ್ಷ್ಮಕ್ಕ, ಇತ್ತಾಗ ಮನಿ ಭಾರಿ ಚಂದದ ನೋಡು. ನೋಡಿ ಇವನ ಮ್ಯಾಲೆ ಕಮಾನ ಕಮಾನ ಎಷ್ಟು ಚಂದ ಐತಿ. ಹೂನಾ ರೇಣವ, ಮಲ್ಲಾಡಕತ್ತಲ್ಲಿದ ಇವ ಕಟ್ಟಿಗೆ ತಂದು ಕಟ್ಟಿಗ್ಯಾಗ ಕೊರಿಸಿ ಕೊರಿಸಿ ಎಷ್ಟು ಚಂದ ಮಾಡ್ಯಾರ ನೋಡು. ಹಾ, ಮ್ಯಾಲ್ ನೋಡಿದನ ಏನ್ ಚಂದಸ್ ಮಾಡ್ಯಾರಂದಿ, ಎಲ್ಲ ಕಮಾನು ಒಂದ ನಮ್ನಿ ಕೆತ್ತಾರ ನೋಡು. ಇಲ್ಲಿ ನೋಡ ಲಕ್ಷ್ಮಕ್ಕ, ಕಲ್ಲಿನ ಕಂಬ ನೋಡ್ತೀಯ ಇದ್ರ? ಇವ ಮನಿನ ನೋಡಾಕ ಎರಡ್ ಕಣ್ಣು ಸಾಲ್ವಲ್ದ. ಮೀನಾಕ್ಷಿ ಅಕ್ಕ ಮನಿಗ ನೋಡಿದ್ರ ಭಾರಿ ಶ್ರೀಮಂತಗಾದಾರ ನೋಡ್ರಿ. ಮತ್ತ ಪಾರಂದಕ್ಕಂದ ತವ್ರ ಮನಿಯವರು ಮತ್ತೆ ನಾಷ್ಟಾಕ ಪುರಿ ಇಡ್ಲಿ ವಡಾ ದಾಸಿಗ ಏನ ಮಾಡ್ಯಾರ ನೋಡ್ರಿ. ಮತ್ತ ನನಗ ಅನಸ್ತೈತಿ ಇಷ್ಟು ದೊಡ್ಡ ಶ್ರೀಮಂತರ ಇದ್ರ ಮತ್ತ ನಮ್ಮ ಹಂಗ ಉಪ್ಪಿಟ್ಟ ಚುಮ್ಮರಿ ಕೊಡಂಗಿಲ್ಲ ನೋಡ್ರಿ. ಹೋಗಪಾತವ, ಮೊದ್ಲ ಜಿಪುನೂರ್ ಹಳ್ಳಿದ ಯಾರಿಗ್ ಗೊತ್ತ ಇವ ನಾಷ್ಟಾನಾರ ಮಾಡ್ತಾರ ಏನಿಲ್ಲ ಇಲ್ಲಿ ಯಾರು. ಅರೇ ಮೀನಾಕ್ಷಿ ಅಕ್ಕ, ನಿಮ್ದಕ್ಕ ಬಾಯಾಗ ಹಿಂಗ ಕೆಟ್ಟ ಕೆಟ್ಟ ನುಡಿಬೇಡ್ರಿ ನೋಡ್ರಿ. ಮತ್ತ ತಡ್ರಿ, ಮತ್ತ ಹಂಗ ಅಂದ್ಬಿಟ್ರ ನಂದು ಎದಿಗ ಜಲ್ ಅಂತೈತಿ ನೋಡ್ರಿ. ಮೊದ್ಲ ಮುಂಜಾನಿಂದ ಏನು ತಿಂದಿಲ್ಲ, ಹೊಟ್ಟಿ ಒಳಗ ಗುಡು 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 ಆಗಾಕುಂತೈತಿ. ಹೋಗ್ಲೇ ಪಾತಿ, ನಿಂದು ಒಂದೇ ದೊಡ್ಡ ಕತಿ. ನಿನ್ ಹೊಟ್ಯಾಗ ಗುಡು ಬುಡು ಗುಡು ಬುಡು ಅರ ಆಗ್ಲಿ ಬಡ ಬಡ ಅರ ಆಗ್ಲಿ, ಹಾ ಅದಕ್ಕೆ ಅವ್ರಿಗೇನ್ ಸಂಬಂಧ? ಜಿಬ್ರು ಬಾಳೆ ನುಸಿ ಹತ್ತಂತ ತಂಗಿ, ಏನು ಕೊಡಬಾರ್ದಂತಿದ್ರ ಏನು ಕೊಡುದಿಲ್ಲ ಅವರು. ತಡಿ, ಒಟ್ಟು ಮುಂದೆ ಮುಂದೆ ಮಾತಾಡ್ಬೇಡ, ಏನ್ ಕೊಡ್ತಾರ ಅದನ್ನ ಬಾಯಿ ಮುಚ್ಕೊಂಡು ಹತ್ತಿನ. ಹಾ, ಈ ಮೀನಾಕ್ಷಿ ಅಕ್ಕಾಗ ಅವ್ರು ಮಾತಾಡಿದ್ದ ಖರೆ ಇರ್ತೈತಿ, ನಮ್ದಕ್ಕ ಏನು ಬಿ ಮಾತಾಡಿದ್ರ ತಪ್ಪಿರ್ತೈತಿ ಅವ್ರಗ. ಎಲ್ಲಾ ಸೈಲಿ ರೇಣಿ. ಅಲ್ಲ, ಇವ್ರ ಮನ್ಯಾಗ ಕಾರ್ಯ ಐತಂದ್ರ ಎಲ್ಲದಾರ್ಲಿ ಒಬ್ರು ಕಾಣವಲ್ರ, ಕಾರ್ಯದ ಮನಿ ಇದ್ದಂಗ ಐತೆ ಇದು. ಹೌದಲ್ಲ ಲಕ್ಷ್ಮಕ್ಕ? ಕಾರ್ಯದ ಮನ್ಯಾಗ ಮನಿ ಇಡಿಸ್ಲಾರ್ದಂಗ ಮಂದಿ ಕುಂತಿರ್ತಾವ, ಇವ್ರ ಮನ್ಯಾಗ ಒಂದ್ ಹುಟ್ಟು ಹುಳ ಕಾಣವಲ್ದ. ರೇಣವ, ಯಾಕ ನನ್ಗ ಜೀವ ಗಮಸ್ವಲ್ದಲೆ, ನಿಂದ್ರಂಗ ಆಗೋಲ್ದ ಇವ. ಹೊಟ್ಯಾಗ ಒಂದ್ ಮನಿ ಸಂಕ್ ಸಂಕಟ ಆಗಾಕತ್ತೈತಿ. ಬ್ಯಾಡ ಬಾ, ತಗ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಯಾವ್ದಾರ ಒಂದ್ ಸಿಕ್ಕಿದ ಬಸ್ ಹಿಡಿದು ಊರಿಗೆ ಹೋಗೋಣಂತ ಬರೇವ, ಯಾಕ ಜೀವ ಗಮಸ್ವಲ್ದು. ಲಕ್ಷ್ಮಕ್ಕ, ಏನದ ಗುಸು ಪುಸು ಹಚ್ಚಿಯಲ್ಲ, ಯಾಕ ಏನಾರ ಬೇಕನ? ಆ ಪರಕ ಏನು ಬೇಡವಾ ಅಂದ್ರ ಮತ್ತ ಹೊತ್ತಾಕತಿ, ಮೂರ್ ಕಿಲೋಮೀಟರ್ ನಡಿಬೇಕಲ್ಲ. ಬಡ ಬಡ ನಿಮ್ಮ ಅಣ್ಣನ ಹೆಂಡತಿನ ಕರಿ, ಆಕಿ ಕೈಯಾಗ ತಂದಿದ್ದ ಆಯರ್ ಕೊಟ್ಟು ಊರಿಗೆ ಹೋಗೋಣಂತ. ಹಾ, ಅಯ್ಯಯ್ಯ, ಹೌದು ಬಿಡು ಲಕ್ಷ್ಮಕ್ಕ. ಆ ನೀನು ಮಕ ನೋಡಿ ಮಳ ಹಾಕ್ತಿದಿ, ಈಗ ರೇಣಿ ಮನೆ ಕಾರ್ಯ ಆದ್ರ ತಕ ತೈ ಅಂತೇಳಿ ಕುಣ್ಕೋಂತ ಮಾಡ್ತಿ. ನಮ್ಮ ತವ್ರ ಮನೆಗೆ ಇಟ್ಟಿದ್ದ ಇದ ಒಂದು ಕಾರ್ಯವು, ಆ ಎದಕ್ಕೂ ಬಂದಿಲ್ಲ, ಇಷ್ಟಿಟ್ಕೊಂಡು ಇಲ್ಲೇ ಒಂದು ತಾಸ್ ನಿಲ್ಲದಾಗವಲ್ದಲ್ಲ ನಿನಗ. ನಾ ಹಂಗಂದಿಲ್ಲ ಪರವ. ಇಲ್ಲಿ ನೋಡ ಲಕ್ಷ್ಮಕ್ಕ, ಬರೋದು ನಿಮ್ಮ ಇಚ್ಚೆ, ಏನ ಕರ್ಕೊಂಡು ಹೋಗೋದು ನನ್ನ ಇಚ್ಚೆ. ಯಾವಾಗ ನಮ್ಮ ತವ್ರ ಮನೆಯವ್ರು ಹೋಗಂತಾರ ಅವಾಗ ಕರ್ಕೊಂಡು ಹೋಗಕ್ಕೆ ನೋಡುವ, ನಾ ಹೇಳ್ತಾನೆ. ಸುಳ್ಳ ನೀನು ಅವಸರ ಮಾಡಿ ಪಾಪ ಪಾತಿ ಮೀನಾಕ್ಷವ್ವ ರೇಣವ್ವ ಬಂದರು ಅವಸರ ಮಾಡಿ ಹೋಗ್ಬೇಕನ ನಿನ್ಲಿಂದ? ಕುಂದ್ರ ಕುಂದ್ರ, ಏನ ಅಂತದ ಮನ್ಯಾಗ ಗಂಟು ಹೋಗ್ದಿದಿ? ಏನ್ ಮೂರ್ ಮಂದಿ ಸಸ್ತಾರದಾರ ಈಗ ಮಾಡ್ಕೊಂಡ ಮಾಡ್ಕೊಂತಾರ. ಹೌದು ನೋಡ್ರಿ ಲಕ್ಷ್ಮೀ ದೋಕ, ಈಗಾರ ಬಂದೇವಿ, ಸ್ವಲ್ಪ ಮನಿನೂ ನೋಡಿಲ್ಲ ಏನಿಲ್ಲ ಚಂದಗೆ, ಮತ್ತೆ ಸ್ವಲ್ಪ ಏನಾರ ಖಾನ ಪೀನಾಗ ತಗೋಬೇಕು, ಮತ್ತೆ ಆಗ್ಲೇ ಹೊಂಟ್ ಬಿಟ್ಟಿರಲ್ಲ. ಅದ ಅಂತಾನಿ ಈಕಿ ಲಕ್ಷ್ಮವ್ವ ಇದ್ ಬಿದ್ದರ್ನ ಬೆಂಟ್ ಲೆಬ್ಸಕಿ. ಆಕಿಗೆ ಶ್ರೀಮಂತರ ಮನಿ ಬೇಕು, ನಮ್ಮಂತರ್ದು ಬಡವ್ರ ಮನಿ ಕಾರ್ಯ ಮಾಡಕ್ಕೆ ಎಲ್ಲಕ್ಕಿ. ಮೂರ್ ಮಂದಿ ಮಕ್ಕಳು ಪುಟ್ಟ ಪುರ ಕೈ ತುಂಬಾ ಪಗಾರ ತಂದು ಕೊಡ್ತಾರಲ್ಲ ಕೈಯಾಗ, ಅದಕ್ಕ ಸಣ್ಣ ಮಂದಿ ಕಣ್ಣ ಕಾಣವಲ್ರು. ಹಂಗಲ್ಲಿ ಪಾರವ, ಆತ್ ಬಿಡು, ನೀ ಯಾವಾಗ ಹೋಗುಣಂತಿದಿ ಅವಾಗ ಊರ್ಗ್ ಹೋಗೋಣಂತ. ಏನ ಆತ, ಇನ್ನ ಮುಗಿಸ್ಬಿಡುವ. ಲಕ್ಷ್ಮಕ್ಕ ನೋಡು, ಮ್ಯಾಲೇನು ಮನಿ ಐತಿ ದೇ, ಅಲ್ಲಿ ಮೆಟ್ಲು ಕಾಣ್ತಾ ನೋಡು, ಹತ್ತಿ ಮ್ಯಾಲೆ ನೋಡ್ ಬರೋಣ ಬರ್ರಿ ಹೆಂಗೈತೆ ಅಂತ ಹೇಳಿ. ಮೀನಾಕ್ಷಿ, ನಾಲ್ಕು ಮಂದಿ ಹೋಗ್ರಿ, ಅಡ್ಡಾಡಿ ಓಟು ಮನಿ ನೋಡ್ಕೊಂಡ್ ಬರ್ರಿ. ಏನ ನಾನು ಒಳಗ ವ್ಯವಸ್ಥೆ ಏನೈತಿ ನಮ್ಮ ಅಣ್ಣನ ಹೆಂಡತಿ ಒಟ್ಟು ಮಾತಾಡ್ಸಿ ಯಾರು ಬಂದಾರ ನೋಡಿ ಬರ್ತಾನಂತ. ಏನ ಆತ್ ತಗೋರಿ ಪಾರಂದಕ್ಕ, ನಿಮ್ದಕ್ಕ ಹೋಗಿ ಮಾತಾಡ್ಸಿ ಬರ್ರಿ, ನಮ್ದಕ್ಕ ಎಲ್ಲ ಮನಿಗೆ ನೋಡ್ತೇವ್ರಿ. ಪಾತಿ, ನಿನಗೇನ್ಲೇ ಎಷ್ಟ್ ಸರಿ ಹೇಳ್ಬೇಕ? ಅಲ್ಲ, ಹುಚ್ಚದಿಯನ ಶಾಣೆ ಅದಿಯ ನೀನು? ಕಾರ್ಯದ ಮನಿ ಇದ್ದಂಗ ಐತೆ ನೀನು. ಹಾ, ಒಂದು ಹುಟ್ಟು ಹುಳ ಇಲ್ಲಿ ಮನ್ಯಾಗ ನೋಡ್ತೀಯಾ, ಮನಿ ಅನ್ನೋದು ದೊಡ್ಡ ಗುಡಾಮ ಆಗೈತಿ, ಒಂದ್ ಅತಿ ಜೀ ಅಂತತಿ. ಹ್ಮ್ ಈ ಲಕ್ಷ್ಮೀ ಅಕ್ಕ ರೇಣುಂದ ಅಕ್ಕಾಗ ಲೈಫ್ಗ ಸ್ವಲ್ಪ ಎಂಜಾಯ್ ಮಾಡೋದು ಗೊತ್ತಿಲ್ಲ ನೋಡ್ರಿ. ಏನ್ ಹೇಳ್ಬೇಕು, ಬರೀ ಹೊಲ್ದಾಗ ದುಡಿಬೇಕು, ಮನ್ಯಾಗ ತಿನ್ಬೇಕು, ಯಾಡ್ ಬಿಟ್ಟು ಯಾವ್ದು ಗೊತ್ತಿಲ್ಲ ನೋಡ್ರಿ. ರೇಣಿ, ನೀರಿಗೆ ಇಳದ ಬಿಟ್ಟೇವ್ಲಿ, ಆಳ ಎಷ್ಟೈತೆ ಅನ್ನೋದು ವಿಚಾರ ಮಾಡೋದ್ ಬೇಡ. ಏನ ಏನ್ ಅಕ್ಕತಿ ಆಗ್ವಲ್ದಕ್ಕ ಅಷ್ಟವ ಲಕ್ಷ್ಮಕ್ಕ, ನಾ ಏನಾರ ಹೆಚ್ಚಿಗೆ ಬಾಯ್ ಹಾಕಿದ್ನಿ ಅಂದ್ರ ಪಾರಿ ಮತ್ತ ಈ ರೇಣಿ ಬರೇ ಬಂದಲ್ಲೇ ಜಗಳ ಗಂಟಿ ಬರೇ ಜಗಳನ ಮಾಡ್ತಾಳ ಅಂತಾಳವ. ಅದ್ರ ಬೇರೆ ಅಕ್ಕಿ ತವ್ರ ಮನಿಗ್ ಬಂದೇವ, ಈ ವರ ಒಂದ್ ನಮನಿ ಕಗ್ಗ ಮಂದಿ ಇದ್ದಂಗ ಐತಿ, ಅದಕ್ಕ ಯವ್ವ ಮರೇ ಬೇಡವ, ಸುಮ್ಮನೆ ಮೂಕ್ ವ್ರತ ತಗೊಂಡು ಕುಂತ ಬಿಡ್ತೇನೆ ನೋಡ್ ನಾನು. ಅರೇ ಲಕ್ಷ್ಮೀ ಅಕ್ಕ, ನಿಮ್ದ ಯಾಕ ಮುಂಡಿಗ ಹಂಗ ಖರಾಬ್ ಮಾಡಿರಿ? ಬರೀ ಮತ್ತ ಎಲ್ಲ ಅಡ್ಡಾಡಿ ಮನಿಗ ನೋಡ್ ಬರೋನು. ಹ್ಞೂ ಲಕ್ಷ್ಮಕ್ಕ, ನಮ್ ಕಡೆದಂಗಲ್ ಬಿಡ, ಇಲ್ಲಿ ದೊಡ್ಡ ದೊಡ್ಡ ಮನಿ ಹೆಂಗದ ನೋಡು, ಬಾ ಒಟ್ಟು ಅಡ್ಡಾಡಿ ನೋಡ್ ಬರೋಣಂತ. ಮುಂದ ನಾವು ಮನಿ ಹಾಕ್ಸರದೇವಿ, ಒಟ್ಟು ಐಡಿಯಾ ತಗೊಂಡು ಹಿಂಗ ಹಾಕ್ಸಕ್ ಬರ್ತತೆ ಅಂತ. ಅಥವಾ ನಿನಗ ಮನಿ ನೋಡ್ಬೇಕನ್ಸಾಕತ್ತತೆ, ಹ್ಮ್, ಹೋಗು ನೋಡಿ ಬಾ. ಮೀನಾಕ್ಷಿ, ನೀ ಮನಿ ಹಾಕ್ಸಕ್ಕೆಲ್ಲ ಇಂಥದ ಸೇಮ್ ಟು ಸೇಮ್ ಮನಿ ಹಾಕ್ಸುವಂತಿ, ಹೋಗು ನೀನು ಹಾಕಿ ನೋಡ್ ಬರ್ರಿ. ನಮಗ ಯಾಕ ಕಾಲು ಹರಿಯಾಕ ಕುಂತಾವ, ಮೂರ್ ಕಿಲೋಮೀಟರ್ ನಡ್ಕೊಂಡು ಬಂದೇವಲ್ಲ, ಒಟ್ಟು ಕುಂತ ರೆಸ್ಟ್ ಮಾಡಿ ಹಿಂದಾಗಡ್ಸೆ ಬರ್ತೇವಿ. ಏನ ಆತ್ ತಗೋರಿ, ನಾವ್ ಹೋಗಿ ಮನಿ ನೋಡ್ ಬರ್ತೇವಿ. ಹಾ ಹ್ಮ್ ಅವ್ವ, ಈ ಪಾತಿರ ಹಲಿಗಿಸಿಗಿ ಹಗ್ರ ಇಲ್ಲಿ ನೋಡಿಕಿ, ಆಕಿ ಕೂಟಿ ಮೀನಾಕ್ಷಿ ಒಂದು ಸೋ ಅಂತಾವ. ಅಯ್ಯವ್ವ, ಏನ್ ತೆರೆ ಹಿಡಿಸಾವ ರೇಣವ. ಈ ಪಾರವ್ನು ಹೋಗಿ ಎಷ್ಟೊತ್ತದವ ಒಳಗ, ಏನಯ್ಯವ ಇನ್ನು ಮಟ್ಟ ಹೊರಗ ಬರುವಲು? ಆಮೇಲೆ ಕಾರ್ಯದ ಮನಿ ಇದ್ದಂಗಿಲ್ಲ, ಏನ್ ಯಾರ್ದಾರ ಮನಿಗೆ ಬಂದ್ಗಿಂದೇವೆ ಏನ ನಾವು? ಇಲ್ಲಿ ಬಿಡ ಲಕ್ಷ್ಮಕ್ಕ, ಪಾರಕ್ಕ ಕರ್ಕೊಂಡ್ ಬಂದಾಳ ಅಂತ ಕುತ್ಕೊಂಡು ಅಕ್ಕಿ ತವ್ರ ಮನಿ ಆಕಿ ಗುರ್ತಿರೋದಿಲ್ಲನ? ಇಲ್ಲ, ಬಂದೇವ್ ಕರೇವು, ಆದ್ರ ಮಂದಿ ಕಾಣವಲ್ರ. ಬಗಾನ ಏನು ಇವತ್ತು ಕಾರ್ಯ ಐತೆ ಏನ ಮತ್ತೊಂದ್ ಎರಡ್ ದಿನ ಬಿಟ್ಟೈತೆ? ಏನ್ ಫೋನ್ಯಾಗ ಕೇಳಿಸ್ಕೊಳ್ಳೋದು ಪಾರಕ್ಕ ಮಿಸ್ಟೇಕ್ ಮಾಡ್ಕೊಂಡಿರ್ಬೇಕ. ಅಲ್ಲೇ ರೇಣವ, ಈಕಿ ಮಿಸ್ಟೇಕ್ ಮಾಡಿಸ್ಕೊಂಡಿರ್ಬೋದು, ಈಕಿ ಮಿಸ್ಟೇಕ್ಲಿಂದ ನಮಗೆ ಎಷ್ಟು ಕಷ್ಟ ಇವ. ಹೊಟ್ಟೆ ಅನ್ನೋದು ಗೋ ಅಂತ ಒದ್ರಾಕತ್ತತ್ಲೆ, ಒಂದ್ ಹನಿ ಚಾನು ಬಿದ್ದಿಲ್ಲ ಮುಂಜಾನಿಂದ. ಮಗ ಇವ ಸಾಕಾಗೈತಿ. ಅಂದೇನ್ ಕೇಳ್ತೆ ಲಕ್ಷ್ಮಕ್ಕ, ಸುಡು ಸುಡು ಸುಡುದು ಶಾವ್ಗೆ ಉಪ್ಪಿಟ್ಟು ಮಾಡಿದ್ನಿ ಇವ. ಆದ್ರೂ ನಮ್ಮ ಅತ್ತಿ ಅಂದ ಅಂದ್ಲು, ಹೊರಗ್ ಹೋಗೋ ಮುಂದಾಗ ಒಂದ್ ಎರಡ್ ತುತ್ತು ನುಂಗಿ ಹೋಗು, ಹೊರಗ ಹೋದಂತ ಎಳ್ಳೆವು ಹಿಂಗ ಇರುದಿಲ್ಲ, ಒಟ್ಟು ಏಟ್ರ ಯಾಕ ಯಾಕಾಗ್ಲಿ ಒಂದಿಟ್ ತಿಂದು ಹೋಗು ಅಂತ ಹೇಳಿ. ಹ್ಞೂನ್ಲೇ, ನಮ್ಮ ಅತ್ತಿನೂ ಹಂಗ ಅಂದ್ಲ. ಪಾಪ ನನ್ ಸಸಿ ಪ್ರೇಮ ನಮ್ಮ ಅತ್ತಿ ತಿಂದ್ ಹೊಕ್ಕಾಳ ಅಂತ ಹೇಳಿ ತೋಸಿ ಚುಮ್ಮರಿ ಮಾಡಿದ್ಲಿ. ತಿನ್ಬೇಕನ್ನಿವ. ಈ ಪಾರಿ ಒಂದು ಯವ್ವ ತರ್ಗ ಬರ್ಗ ಬರ್ತಾಳೆ. ಆಧಾರ್ ಕಾರ್ಡ್ ಇಟ್ಕೊಂಡೆ, ಆಧಾರ್ ಕಾರ್ಡ್ ಇಟ್ಕೊಂಡೆ, ದೌಡ್ ಮಾಡಿ ಹುಂಟುಟ್ಲೆ ಹೋಗೋನು, ದೌಡ್ ಮಾಡಿ ಹುಂಟುಟ್ಲೆ ಹೋಗೋನು ಅಂತ ಹೇಳಿ ಈಕಿ ಕೂಟ ಮಾತಾಡಕ ಲಕ್ಷೆ ಕೊಟ್ಟು ಕೊಟ್ಟು ತಿನ್ನೋದ್ ಕಡೆ ಲಕ್ಷನ ಆಗ್ಲಿಲ್ಲ ನೋಡ್ ನನ್ಗ. ಅಲ್ಲ, ಸುಮ್ಮನೆ ಒಂದು ಡಬ್ಬ್ಯಾಗ ಹಾಕೊಂಡ್ ಬರ್ಬೇಕಾಗಿತ್ತು ನಾವು. ಏನ ಬಸ್ ಸ್ಟ್ಯಾಂಡ್ ಕುಂತ ತಣ್ಣಗಾದ ನೋಟು ತಿಂದು ನೀರ್ ಕುಡಿದು ಬರಾಕ್ ಬರ್ತಿತ್ತ ಇವ. ಇವೇನ ಬರ್ರಿ ಅನ್ನೋವಿಲ್ಲ, ಕುಂದ್ರಿ ಅನ್ನೋವಿಲ್ಲ, ಹಾ ಏನಾರ ಕುಡೀರಿ ಅನ್ನೋರಿಲ್ಲ, ಏನಾರ ತಿಂತೀರೇನ ಅನ್ನೋರಿಲ್ಲ. ಏನವ ಇವೆರಡು ಮ್ಯಾಲ ಹೋಗ್ಯಾವು, ಆಕಿ ಒಳಗ್ ಹೋಗ್ಯಾಳ. ಏನ ಯಾವಾಗರ ಯಾಕೆ ಬರವಲ್ರಕ? ಇಲ್ಲೇ ಒಟ್ಟು ಹೊತ್ತು ತಳ ಕುಂದ್ರನ್ ಬರ ಇವ, ಸಾಕಾಗೈತ್ವಾ ನನಗ್ ನಡ್ಕೋಂತ ಬಂದ್. ಹ್ಞೂ ಲಕ್ಷ್ಮಕ್ಕ, ಇಲ್ಲೇ ಒಟ್ಟು ಕಾಲ್ ಚಾಚ್ಕೊಂಡು ಗಾಳಿ ಬರಾಕತ್ತೈತಿ, ಕುಂದ್ರನ್ ಬಾ.
ಯಾರ್ ನೀವು?
ನಾವ್ರಿ ಅಜ್ಜಾರ ಪಾರಕನ್ ಕೂಟ ಬಂದೇವ್ರಿ. ಪಾರಕನ ಆಜು ಬಾಜು ಮನಿಯರ್ ನಾವ.
ಪಾರಕ್ಕ ಅಂದ್ರ ಹಾ ಹಾ ನಮ್ ಪಾರವನ್ನ ಊರ್ನವ್ರನ?
ಹ್ಞೂನ್ರಿ ಅಜ್ಜಾರ.
ಯಾವಾಗ ಬಂದ್ರಿ ಮತ್ತ ಇಲ್ಲಿ ಏನ್ ಮಾಡಾಕ್ ಕುಂತೀರಿ?
ಹಾ ನಾವ್ರಿ ಅಜ್ಜಾರ ಬಳತಾತ್ರಿ ಬಂದ. ಪಾರಕ ಒಳಗ್ ಹೋಗ್ಯಾಳ್ರಿ, ಅದಕ್ಕ ಕಾಲು ನುಸಾತಿದ್ವಾ, ಒಟ್ ಹೊತ್ತು ಕುಂತ್ರಾತ್ ಅಂತ ಹೇಳಿ ಕುಂದ್ರಾ ಕುಂತಿದ್ವಿ.
ನೋಡ್ವಾ ತಂಗಿ, ನಾ ಹಿಂಗಂತೇನಂತ ಹೇಳಿ ಮನ್ಸಿಗೆ ಒಟ್ಟ ಬೇಜಾರ್ ಮಾಡ್ಕೋಬೇಡ್ರಿ. ನಮ್ ಮನ್ಯಾಗ ಒಟ್ಟ ಪಡ್ಸಾಲ್ಯಾಗ ಕುಂದ್ರಂಗಿಲ್ಲ ನಾವ.
ಪಡ್ಸಾಲ್ಯಾಗ ಕುಂದ್ರಂಗಿಲ್ರಿ?
ಹ್ಞೂನ ತಂಗಿ, ಪಡ್ಸಾಲ್ಯಾಗ ಕುಂದ್ರಂಗಿಲ್ಲ ನಾವ. ಯಾಕಂದ್ರ ಸುಳ್ಳ ನೆಲ ಸವಿತೈತಿ.
ಹಾ ಪಡ್ಸಾಲಿ ಸವಿತೈತೆ?
ಹ್ಞೂನ್ ಬೇ ತಂಗಿ, ಪಡ್ಸಾಲಿ ಸವಿತೈತಿ. ಹಂಗ ಕೆಲಸ ಕೆಟ್ಟು ಕುಂದ್ರಂಗಿಲ್ಲ. ಏನಾರ ದಗದಿದ್ರ ಕೆಲಸ ಇದ್ರ ಅಟ್ಟ ನಾವು ಪಡ್ಸಾಲಿಗೆ ಬರೋದು ಏನ.
ಮತ್ತ ಮನಿಗ್ ಬಂದಾರ ಎಲ್ ಕುಂದಿರ್ತಾರ್ರಿ?
ಅದಕ್ಕ ಹಿತ್ತಲಾಗ ದೊಡ್ಡ ದೊಡ್ಡ ಹುಂಚಿ ಗಿಡ ಅದಾವು, ಏನ ಬೇವಿನ ಗಿಡನೂ ಅದಾವು. ನಿಮಗ್ ಯಾ ಗಿಡ ಬೇಕ ಆ ಗಿಡದ ಬುಡದಾಗ ಬೇಕಾಗುವಷ್ಟು ಕುಂದ್ರಿ.
ಹಾ ಹುಂಚಿ ಗಿಡನ ಬೇವಿನ ಗಿಡನ?
ಹೂನ್ ಬೇ, ಎರಡು ಗಿಡದ ನೆಳ್ಳು ಭಾರಿ ಚಂದ ಬೀಳ್ತದಂತೀನಿ. ನಾವಂತ್ರು ನೋಡುವ ಮನ್ಯಾಗ ಅಡ್ಗಿ ಮಾಡಿ ಉಂಡರ ಆ ಗಿಡದ ಬುಡದಾಗ ಹೋಗಿ ಕುಂತು ನಿಂತು ಮಕ್ಕೊಂಡು ಎದ್ದು ಬರ್ತೇವೆ ನೋಡ್ ದಿನಾನು.
ರೇಣಿ, ಏನ್ಲೇ ಈ ಮುದುಕ ಗಿಡದ ಬುಡದಾಗ ಕುಂದ್ರಿನಕತ್ತಲ್ಲ? ಲಕ್ಷ್ಮಕ್ಕ, ಮನುಷ್ಯರ ಕಣ್ಣ ಕಾಣ್ತಾರನ ಇಲ್ಲ ಈ ಮುದುಕಗ? ನಮ್ಮನೇನ ಮಂಗ್ಯ ಮಾಡೇನ ಏನ? ಅಲ್ಲ ಯಜ್ಜ, ನಾವ್ ಈಗ ಹೋಗೇ ಬಿಡ್ತೇವಿ. ಪಾರಕ್ ಬಂದ್ಲಂದ್ರ ಒಂದಿಟ ಹೊತ್ತ ಇಲ್ಲೇ ಕುಂತು ಹೋಕ್ಕೇವಿ.
ಅಯ್ಯೋ ಅಯ್ಯೋ ತಂಗಿ, ಮೊದ್ಲಿನಂಗ ಕಾಲ್ ಉಳ್ದಿಲ್ ತಗಿ. ಏನ ಸಸ್ತಾ ಕಾಲ್ದಾಗ ಈಟು ಮನಿ ಹಾಕೊಂಡೇವಿ. ಏನ ಪಡ್ಸಾಲ್ಯಾಗ ಕುಂತು ನಿಂತು ದಕ್ಕಾಗಿ ನೆಲಪಲ ಹೊಡಿತಂದ್ರ ಮಾಡ್ಸವ್ರ ಯಾರು?
ನೆಲ ಹೊಡಿತೈತ್ರಿ. ಅಲ್ಲ ಯಜ್ಜ, ಬೇಷ ದೀಪಾನಿ ಒಂದ ಕಾಲ್ ಇಟ್ಕೊಂಡ.
ಒಂದ ಕಾಲ? ನನಗ್ಯಾಕ ಒಂದ ಕಾಲ ಐತಿ? ನೋಡೆ ತಂಗಿ, ಎರಡು ಕಾಲು ನೆಟ್ಟಗದಾವ.
ಮತ್ತ ಕುಂಟ್ಕೋ ಅಂತ ಬಂದಿಲ್ಲ ಯಜ್ಜ?
ಅಲ್ವೇ ತಂಗಿ, ನಿಮ್ಮ ತೆಲ್ಯಾಗ ಬುದ್ಧಿಲ್ಲನ? ಹೇಳಾಕ್ ಕುಂತಿಲ್ಲ. ಹೊಳ್ಳ ಬೆಳ್ಳ ಪಡ್ಸಾಲ್ಯಾಗ ಅಡ್ಡಾಡಿದ್ರ ದಕ್ಕಾಗಿ ನೆಲ ಹೊಡಿತೈತಿ. ಅದಕ್ಕ ನಾವೆಲ್ಲಾರು ಒಂದ ಕಾಲಿನ ಅಡ್ಡಾಡ್ತೈತಿ. ಏನ ನಮಗ ರೂಢಿ ಐತಿ, ನಿಮಗ ರೂಢಿ ಇರಂಗಿಲ್ಲಲ್ಲ. ಅದಕ್ಕ ಗಿಡದ ಬುಡದಾಗ ಎಲಿ ಗಿಡದಾನ್ ಹರಿದು ಹಾಸ್ಗಿ ಹಾಸ್ದಂಗ ಹಾಸೇನಿ. ಏನ ಹೋಗಿ ಕುಂತರ ಕುಂದ್ರಿ, ಆರಾಮ ಮಕ್ಕೊಂಡರ ಮಕ್ಕೋರಿ.
ಲಕ್ಷ್ಮಕ್ಕ, ಇದೇನ ಇವ ಮನ್ಯಾಗಿದ್ರ ಮನಿ ಸವಿತೈತಂತ. ಅಲ್ಲ್ ನೋಡ ನೀನ ವಿಚಾರ ನೋಡವ್ರದು, ನೆಲದ ಮೇಲೆ ಅಡ್ಡಾಡಿದ್ರ ನೆಲ ಹೊಡಿತೈತಂತ. ಏನ್ ಕಾಲೇನ ತಲೆ ಮೇಲೆ ಇಟ್ಕೊಂಡು ಅಡ್ಡಾಡ್ಬೇಕಾಗಿತ್ತನ?
ಬರ್ರಿ ಬಾ ತಂಗಿ, ಗಿಡ ತೋರಿಸ್ತೇನಿ.
ಲಕ್ಷ್ಮಕ್ಕ ತಡಿಯವ, ಈ ಮುದುಕ ಎಲ್ಲಿ ಕರ್ಕೊಂಡು ಹೋಗತ್ತೆ ನಮ್ಮನ್ನ? ಪಾರಕ್ಕನ್ ಕರಿತೇನೆ. ಅವ್ವ ಕರಿಲೇ ರೇಣಿ, ಎಲ್ಲಿ ಹೋದ್ ನೋಡಕ್ಕೆ ಮುಸುಕ್ ಮೂಳಿ. ಇವ ಇಲ್ಲಿ ಕುಂದ್ರಿಸಿ ನಮ್ಮನ್ನ. ಆದ್ರ ಮಾರ್ ಮಣ್ಣಾಗ್ಲಿ ಎಲ್ಲಿ ಕುಂದ್ರಿಸಾಳ ಯವ್ವ? ನಿಂದ್ರಿಸಿ ಹೋಗಿದ್ಲು. ಕುಂದ್ರಬೇಕಂದ್ರ ಬಂತಲ್ಲಿದು ಕುಂಟು ಕುತ್ತ. ಪರಕ, ಲೇ ಪರಕ, ಲೇ ಪರವ, ಪರಕ, ಲೇ ಪರವ.
ಥೋ ಥೋ ಥೋ, ಎರಡು ಕಾಲು ಇಡ್ಬೇಡ್ರಿ ಬೇ ನೆಲದ ಮೇಲೆ. ಬರ್ರಿಲೆ, ದೊಡ ಮಾಡಿ ಆತ ಹಿತ್ತಲಕ್ ಹೋಗೋಣ.
ಬರ್ತೇವಿ ಅಜ್ಜ, ನೀ ನಡಿ ಮುಂದ, ಪಾರಕ್ಕನ್ ಕಡೆ ಚೀಲ ಇಸ್ಕೊಂಡ್ ಬರ್ತೇವಿ.
ಥೋ, ಚೀಲ ಎಲ್ಲಿ ಹೋಗಂಗಿಲ್ಲ, ಬರ್ಬೇ ನಿಮ್ಮವ ಎಲ್ಲ ಬಚ್ಚೆ ಮಾಡಿ ಇಟ್ಟಿರ್ತಾರ. ಬರ್ರಿ ಒಟ್ಟು ಹೇಳ್ತಾನಿಲ್ಲೇ.
ಅಜ್ಜ ತಡಿ, ಒಟ್ಟ ಚೀಲದಾಗ ಗುಳಿಗೆ ಇಟ್ಟೇವಿ, ಗುಳಿಗೆ ತಗೊಂಡ್.
ತಲೆ ಗಿರ್ರ್ ಅಂತ ತಿರುಗಿ ರಮ್ ಅಂತ ಬೀಳ್ತೇವಿ.
ಹಾ, ತಲಿ ತಿರುಗಿ ರಮ್ ಅಂತ ಬೀಳ್ತೀರಿ? ಯವ್ವ ಬೇಡ ಬೇಡ, ಮೊದ್ಲ ಗುಳಿಗೆ ತಗೋರಿ, ಹಿಂದಗಡ್ಸಿ ನೆಲ ಹೊಡೆದಿರಿ ನಮ್ಮ ಮನೆ ಅಂದ.
ಅಜ್ಜ ನೀ ಹೋಗ ಮುಂದ, ಪಾರಕ್ಕನ ಕಡೆ ಗುಳಿಗೆ ತಗೊಂಡು ಇಸ್ಕೊಂಡ ಬರ್ತೇವಂತ.
ಹ್ಞೂ ಆತ್ ತಗೋರ್ಬಾ, ಬರ್ರಿ.
ಲಕ್ಷ್ಮಕ್ಕ ತಲೆ ಗಿರ್ರ್ ಅಂತ ತಿರ್ಗಾಕತ್ವ ನನಗ. ಯವ್ವ ರೇಣಿ, ನನ್ನ ಹುಚ್ಚಿಡಿಯೋದೊಂದು ಬಾಕಿ ಐತ್ಲೆ. ಇದು ಕಾರ್ಯದ ಮನಿ ಇದ್ದಂಗಿಲ್ಲ ಏನಿಲ್ಲ, ಮಂದಿ ಬಳಗ ಕರ್ದವ ಏನಿಲ್ಲ ಕಾರ್ಯಕ್ಕ. ಇವ ಇವ ಮಗ ನೀನ ಹೋಗ, ಕುಂದ್ರಾಕತ್ರ ಕುಂದ್ರಿಸ್ಕೊಡುವಲ್ದಿ ಮುದುಕ. ಇದೆಲ್ಲ ಹೋಗಿ ದೇವ ಹಾಡ್ಬಿಟ್ಟಿ ಮುಸುಗ್ ಮೂಳಿ ಪಾರಿ ಇಷ್ಟು ಒದ್ರಿದ್ರು ಅವ್ವ ಅನ್ನುವಲ್ಲ. ಏ ಪಾರಕ, ಲೇ ಪಾರಿ, ಊರು ಗೂರಿ ರೇಣಿ, ಇವ ಪಾರ ಅಂತ ಅವ್ರ ಮನಿ ಇದು, ಆಕಿಗೆ ಏನು ಬೈಬೇಡ್ಲೆ, ಹಿಂದಗಡೆ ಸಿಟ್ಟು ಬಂದು ಹಾಕೊಂಡು ಹೊಡೆದು ಗಿಡದಾರ ನಮ್ನ. ಆ, ಆ, ಹೌದಲ್ಲ ಲಕ್ಷ್ಮಕ್ಕ, ನನಗ್ ಲಕ್ಷಣ ಇಲ್ಲ. ಪ- ಪ- ಪಾರಕ, ಏ ಪಾರಕ, ಇದು ಯಾತಕ್ಕ ಬರೆದ ಕಥೆಯೋ, ನಮ್ದಕ್ಕೆ ಬಂದ ವ್ಯಥೆಯೋ, ಲಾಸ್ಟ್ ಪೇ ಏನು ತಿಳಿಯಲಾರೆ, ನಮ್ದಕ್ಕ ಏನಾಗಿದೆ ಹೇಳಲಾರೆ, ಏನೋ ಮಾಡಲು ಹೋಗಿ ಏನೋ ಆಗಿದೆ ನೋಡಿ, ದೇವ್ರದ ಕಾಟ ಸಮಜೆ ಕೋನ, ಆತನ ಎದುರಿಗೆ ಕಡ ಹೋಯ್ ಕೋನ, ಬಿನ ಕೇಳದೆ ಸುಖ ಕೊಡ್ತಾರು, ಬಿನ ಹೇಳ್ದೆ ದುಃಖ ಕೊಡ್ತಾರು, ಕಬೀಬಿ ಅವನೇ ದೊಡ್ಡವ. ಮೀನಾಕ್ಷಿ ಏನಾತ್ಲೆ ಹಿಂಗ್ಯಾಕ ಹುಚ್ಚುಚ್ರಂಗ ಅರ್ಧ ಮರ್ಧ ಹಾಡಕ್ ಕುಂತೀರಿ? ಆತಿ ಹಿಂಗ್ಯಾಕ ಕುಂತ ಕುಂತಿರ್ಲೆ? ಇದು ಯಾರ್ದಕ್ಕ ಬರೆದ ಕಥೆಯೋ, ಇದು ನಮ್ದಕ್ಕೆ ಬಂದ ವ್ಯಥೆಯೋ, ಲಾಸ್ಟ್ ಪೇ ಏನು ಅರಿಯಲಾರೆ, ನಮ್ದಕ್ಕೆ ಏನು ತಿಳಿಯಲಾರೆ. ನಿಮ್ಮ ಹಾಡು ಮಣ್ಣಾಗ್ಲಿ ಲೇ ಪಾತಿ, ಏನಾಗೈತಿ ಹೇಳಿ ಸಾಯಿ. ಲಕ್ಷ್ಮೀ ಅಕ್ಕ ಏನೋ ಮಾಡಲು ಹೋಗಿ ಏನೋ ಆಗಿದೆ ನೋಡಿ. ಇವೆರಡು ಕೊಜ್ಜಾಗ ಏನಾರ ದೇವ್ಗೆ ಬಡ್ಕೊಂತಂದ್ಲೆ ಹಿಂಗ್ಯಾಕ್ ಮಾಡಕತ್ತಾವ ಇವು ಮಂಗ್ಯಾನಂಗ? ಲಕ್ಷ್ಮಕ್ಕ ನನಗ ಅನಸ್ತೈತಿ ಪಾಪ ಎರಡು ಮಂದಿಗೂ ಜಗ್ಗ ಹೊಟ್ಟೆಸ್ತಿತ್ತ, ಹೊಟ್ಟಿ ಹಸುದು ಹಸುದು ಇವ್ರಿಗೇನಾರ ಬುದ್ಧಿ ಭ್ರಮಣೆ ಆಗೈತನ? ಯವ್ವ ರೇಣಿ, ಏನಾರ ಈ ಮನ್ಯಾಗ ದೇವ್ಗೆ ಹೋಯ್ತನ್ಲೆ, ಅದಕ್ಕ ಯಾರು ಕಾಣವಲ್ರ. ಪಾರಿ ಒಂದು ಬೆಂಡ್ಲಿ ಇಲ್ಲೇ ಇರ್ರಿ ಬರ್ತೇನಂತ ಹೋದಾಕಿ ಪತ್ತೇನ ಇಲ್ಲಲೇ. ಯವ್ವ ಬೇಕಂತ ನಮ್ಮನ್ನೇನಾರ ಬಲಿಕ ಬಕ್ರ ಮಾಡ್ಯಾರನ? ಹಾಲಲ್ಲಾದರೂ ಹಾಕು, ಪಾನಿ ಮೇಬಿ ಹಾಕು, ಪಾನಿ ಬೇಬಿ ಹಾಕು ರಾಘವೇಂದ್ರ. ಹಾಲ್ಪೆ ದಪ್ಪನ ಕೆನಿಯಾಗಿ ನೀರಲ್ಲಿ ಮೀನಾಗಿ ಆರಾಮ್ ಸೇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲ್ನ್ಯಾಗ ಮಲೈಯಾಗಿ ನೀರ್ನ್ಯಾಗ ಮಚಲಿಯಾಗಿ ಹೀಗ್ ಸೇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.